ಪ್ರತಿದಿನ ದೇವರ ವಾಕ್ಯ.
ಕೀರ್ತನೆಗಳು 2ನೇ ಅಧ್ಯಾಯ 2ನೇ ವಾಕ್ಯ. ಯೆಹೋವನಿಗೂ ಆತನು ಅಭಿಷೇಕಿಸಿದವನಿಗೂ ವಿರೋಧವಾಗಿ ಭೂಪತಿಗಳು ಸನ್ನದ್ಧರಾಗಿ ನಿಂತಿದ್ದಾರೆ, ಅಧಿಕಾರಿಗಳು ಒಟ್ಟಾಗಿ ಸೇರಿ ಆಲೋಚಿಸುತ್ತಿದ್ದಾರೆ. ಈ ವಾಕ್ಯದಲ್ಲಿ ದಾವೀದನು ದೇವರ ಮುಂದೆ ಪ್ರಾರ್ಥಿಸುತ್ತಾ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಅವನು ಈ ರೀತಿಯಾಗಿ ಹೇಳುತ್ತಾ ಇದ್ದಾನೆ, ಯೆಹೋವನಿಗೂ ಆತನು ಅಭಿಷೇಕಿಸಿದವನಿಗೂ ವಿರೋಧವಾಗಿ ಭೂಪತಿಗಳು ಸನ್ನದ್ಧರಾಗಿ ನಿಂತಿದ್ದಾರೆ, ಅಧಿಕಾರಿಗಳು ಒಟ್ಟಾಗಿ ಸೇರಿ ಆಲೋಚಿಸುತ್ತಿದ್ದಾರೆ ಎಂಬುದಾಗಿ. ಅಂದ್ರೆ ಇದು ನೇರವಾಗಿ ಯೆಹೋವನಿಗೆ ವಿರೋಧವಾಗಿ ಯಾರೂ ಕೂಡ ಯುದ್ಧ ಮಾಡೋದಕ್ಕೆ ಸಾಧ್ಯವಿಲ್ಲ. ಆದರೆ ಆತನು ಅಭಿಷೇಕಿಸಿದಂತ, ಆತನ ಮಾರ್ಗದಲ್ಲಿ ನಡೆಯುತ್ತಾ ಇರುವಂತ ಒಬ್ಬ ವ್ಯಕ್ತಿಗೆ ವಿರೋಧವಾಗಿ ಭೂಲೋಕದ ಜನರು ಯಾವಾಗ ಸನ್ನದ್ಧರಾಗಿ ತಮ್ಮ ಅಧಿಕಾರವನ್ನು ಬಳಸುವುದಕ್ಕೆ, ತಮ್ಮ ಕಾರ್ಯಗಳನ್ನು ಮಾಡುವುದಕ್ಕೆ ಮುಂದಾಗುತ್ತಾರೋ ಅದು ನೇರವಾಗಿ ದೇವರಿಗೆ ವಿರೋಧವಾಗಿ ನಿಂತಂತೆ. ಕಾರಣ, ದೇವರು ಅಭಿಷೇಕಿಸಿದವರು ಎಂಬುದಾಗಿ ಹೇಳುವಾಗ ಆತನು ತನಗೋಸ್ಕರ ಅವರನ್ನ ನೇಮಿಸಿ ಇಟ್ಟಿದ್ದಾನೆ. ಆದ್ದರಿಂದ ಅಭಿಷಕ್ತರಿಗೆ ವಿರೋಧವಾಗಿ ಎದ್ದೇಳುವಂಥವರು, ಕಾರ್ಯಗಳನ್ನು ಮಾಡುವಂಥವರು ನೇರವಾಗಿ ದೇವರಿಗೆ ವಿರೋಧವಾಗಿ ಕಾರ್ಯಗಳನ್ನು ಮಾಡುತ್ತಾರೆ. ಅಂಥವರು ಎಂದಿಗೂ ಕೂಡ ಜಯಿಸುವುದಿಲ್ಲ. ಅವರ ಕಾರ್ಯಗಳೆಲ್ಲವೂ ವಿಫಲವಾಗಿ, ಇನ್ನೂ ಹೇಳಬೇಕು ಅಂದರೆ ಅವರ ಕಾರ್ಯಗಳಿಗೆ ತಕ್ಕಂಥ ದೋಷದ ಪ್ರತಿಫಲಗಳನ್ನು, ನಾಶನಗಳನ್ನು ಅವರು ಅನುಭವಿಸಲೇಬೇಕಾಗುತ್ತದೆ. ಅಭಿಷಕ್ತರು ಅಂದ ಕೂಡಲೇ ಸ್ವಾರ್ಥದಿಂದ ತಮ್ಮ ಇಷ್ಟ ಬಂದ ಹಾಗೆ ಕಾರ್ಯಗಳನ್ನು ಮಾಡುವವರ ಕುರಿತಾಗಿ ಇಲ್ಲಿ ಹೇಳುತ್ತಾ ಇಲ್ಲ. ದೇವರಲ್ಲಿ ಭಯಭಕ್ತಿ ಉಳ್ಳವರಾಗಿ ಆತನ ಚಿತ್ತವನ್ನ ನೆರವೇರಿಸುವುದಕ್ಕಾಗಿ ಪೂರ್ಣವಾಗಿ ಸಮರ್ಪಿಸಿದಂಥವರು, ತ್ಯಾಗದಿಂದ ತಮ್ಮ ಜೀವಿತವನ್ನ ನಡೆಸುತ್ತಾ ಇರುವಂಥವರು. ಕೆಲವೊಮ್ಮೆ ಅಭಿಷಕ್ತರು ಎಂಬುದಾಗಿ ಹೇಳಿಕೊಂಡು ಮಾಡುವುದೆಲ್ಲ ಅನಾಚಾರ, ಮಾಡುವುದೆಲ್ಲ ಅನೀತಿ, ಮಾಡುವುದೆಲ್ಲ ಸ್ವಾರ್ಥದ ಕಾರ್ಯಗಳು. ನಂತರ ಅಭಿಷಕ್ತರಿಗೆ ವಿರೋಧವಾಗಿ ಮಾತನಾಡಬೇಡಿ, ಅಭಿಷಕ್ತರಿಗೆ ವಿರೋಧವಾಗಿ ಏನು ಹೇಳಬೇಡಿ, ಅದು ಶಾಪವಾಗಿ ಬಿಡುತ್ತದೆ, ಅದು ಇದು ಎಂಬುದಾಗಿ ಜನರಿಗೆ ಬೆದರಿಸುವಂತ ಮಾತುಗಳನ್ನು ಆಡಿ ಬೇಳೆ ಬೇಯಿಸಿಕೊಳ್ಳುವಂತ ಒಂದು ಜನರ ಗುಂಪು ಇದ್ದಾರೆ. ಅವರು ಅಭಿಷಕ್ತರಲ್ಲ, ಅಭಿಷೇಕವನ್ನು ಕಳೆದುಕೊಂಡು ಸೈತಾನನ ಸಮಾಜದವರಾಗಿ ಬದಲಾಗಿರುವಂಥವರು. ಆ ರೀತಿಯಾದಂಥವರ ಕುರಿತಾಗಿ ಇಲ್ಲಿ ಹೇಳುತ್ತಾ ಇಲ್ಲ. ದೇವರ ಹೃದಯಕ್ಕೆ ತಕ್ಕವರಾಗಿ ದೇವರ ಆಸೆಯನ್ನೆಲ್ಲ ನೆರವೇರಿಸುತ್ತಾ ಜೀವಿಸುವಂತ ಆತನ ಅಭಿಷಕ್ತರ ಕುರಿತಾಗಿ ಹೇಳಲ್ಪಡುತ್ತಾ ಇರುವಂಥದ್ದು. ನೀವು ಆ ರೀತಿಯಾಗಿ ದೇವರಿಂದ ಅಭಿಷೇಕಿಸಲ್ಪಟ್ಟು ನಿಮಗೆ ಏನು ಜವಾಬ್ದಾರಿಯನ್ನು ದೇವರು ಕೊಟ್ಟಿದ್ದಾರೋ ಅದನ್ನು ಸರಿಯಾಗಿ ಯಥಾರ್ಥವಾಗಿ ಮಾಡುತ್ತಾ ದೇವರ ಹೃದಯಕ್ಕೆ ಸಂತೋಷವನ್ನು ಉಂಟು ಮಾಡುತ್ತಾ ಆತನಿಗೆ ಮೆಚ್ಚುಗೆಯಾಗಿ ಜೀವಿತವನ್ನು ನಡೆಸುತ್ತಾ ಇರುವುದಾದರೆ ನಿಮಗೆ ವಿರೋಧವಾಗಿ ಎಂಥ ಅಧಿಕಾರದಲ್ಲಿರುವಂಥವರೇ ಏಳಲಿ, ಎಂತಹ ಭೂಪತಿಗಳೇ ಎದ್ದೇಳಲಿ, ಅವರನ್ನು ಮಣ್ಣಿಗೆ ಕೆಡವುವಂಥದ್ದು, ಅವರ ಕಾರ್ಯಗಳನ್ನು ನಿರ್ಮೂಲ ಮಾಡುವಂಥದ್ದು ಕರ್ತನ ಜವಾಬ್ದಾರಿ. ಕರ್ತನು ಆರಿಸಿಕೊಂಡು ಆತನು ಅಭಿಷೇಕಿಸಿರುವಂಥ, ಆತನು ನಡೆಸುತ್ತಾ ಇರುವಂತ ಆತನ ಸೇವಕರಿಗೆ ವಿರೋಧವಾಗಿ, ಆತನ ಪ್ರಜೆಗಳಿಗೆ ವಿರೋಧವಾಗಿ, ಆತನ ಮಕ್ಕಳಿಗೆ ವಿರೋಧವಾಗಿ ಯಾರೇ ಎದ್ದರೂ ಕೂಡ ಕರ್ತನು ಅಲ್ಲಿ ಸುಮ್ಮನಿರದೆ ತನ್ನ ಬಲವನ್ನ ತೋರ್ಪಡಿಸಿ ವಿರೋಧವಾಗಿ ಎದ್ದವರನ್ನು ಇಲ್ಲದೆ ಮಾಡಿ ತನ್ನ ಜನರಿಗೆ ಜಯವನ್ನ ಉಂಟು ಮಾಡುವವನಾಗಿದ್ದಾನೆ. ಆತನು ಸ್ವಗೌರವನ್ನ ಕಾಪಾಡಿಕೊಳ್ಳುವಂತಹ ದೇವರು. ಆದ್ದರಿಂದ ಈ ದಿವಸಗಳಲ್ಲಿ ವಿರೋಧವಾಗಿ ಎದ್ದವರನ್ನು ನೋಡಿ ಭಯಪಡಬೇಡಿ. ನಿಮ್ಮಲ್ಲಿರುವಂತಹ ಅಭಿಷೇಕವನ್ನ ಕಾದುಕೊಳ್ಳಿ. ಕರ್ತ ನಿಮ್ಮನ್ನು ಯಾವುದಕ್ಕೋಸ್ಕರ ನೇಮಿಸಿದ್ದಾನೋ, ಯಾವೊಂದು ಉದ್ದೇಶಗಳನ್ನ ಪ್ರಕಟಿಸಿದ್ದಾನೋ, ಯಾವೊಂದು ಕಾರ್ಯದ ಜವಾಬ್ದಾರಿಯನ್ನು ಕೊಟ್ಟಿದ್ದಾನೋ ಅದನ್ನು ನೆರವೇರಿಸುತ್ತಾ, ಅದನ್ನ ಮಾಡುತ್ತಾ ನಿಮ್ಮ ಜೀವಿತವನ್ನ ಯಥಾರ್ಥತೆಯಲ್ಲಿ ಮುಂದುವರಿಸುತ್ತಾ ಇರುವುದಾದರೆ ಖಂಡಿತವಾಗಿ ಮಿಕ್ಕ ಎಲ್ಲ ಕಾರ್ಯಗಳನ್ನು ಕರ್ತನೇ ನೋಡಿಕೊಳ್ಳುತ್ತಾನೆ. ಜಯದ ಮೇಲೆ ಜಯವನ್ನ ನಿಶ್ಚಯವಾಗಿ ಉಂಟು ಮಾಡುತ್ತಾನೆಂಬುದನ್ನು ಅರಿತು ಕರ್ತನ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನೀನ್ ನಿನಗೋಸ್ಕರ ಆರಿಸಿಕೊಂಡಿರುವಂತ, ನಿನಗೋಸ್ಕರ ನಿನ್ನ ಉದ್ದೇಶಗಳನ್ನು ನೆರವೇರಿಸುವುದಕ್ಕೋಸ್ಕರ ಅಭಿಷೇಕಿಸಿರುವಂತಪ್ಪ ನಿನ್ನ ಸೇವಕರು, ನಿನ್ನ ಪ್ರಜೆಗಳು ಅಪ್ಪ ಸ್ತೋತ್ರರಾಜ, ಸಂಧಿಸುವಂತ ಎದುರಿಸುವಂತ ಯಾವುದೇ ವಿರೋಧಗಳಾಗಿದ್ದರೂ ಅದರ ವಿಷಯದಲ್ಲಿ ನೀನ್ ನಿನ್ನ ಬಲವನ್ನ ತೋರ್ಪಡಿಸುವಂತ ದೇವರು, ನೀನೇ ಯುದ್ಧ ಮಾಡುವಂತ ದೇವರು. ವಿರೋಧವಾಗಿ ಎದ್ದೇಳುವಂತ ಭೂಪತಿಗಳು, ವಿರೋಧವಾಗಿ ಎದ್ದೇಳುವಂತ ಅಧಿಕಾರಿಗಳು ಯಾರೇ ಆಗಿದ್ದರೂ ಕೂಡ ಅವರ ವಿಷಯದಲ್ಲಿ ಅಂಥವರ ಕ್ರಿಯೆಗಳನ್ನ ಲಯ ಮಾಡಿ ಮಣ್ಣು ಪಾಲು ಮಾಡಿ ನಿನ್ನ ಮಕ್ಕಳಿಗಾದರೂ ಜಯದ ಮೇಲೆ ಜಯವನ್ನ ಕೊಟ್ಟು ನಿನ್ನ ಉದ್ದೇಶವನ್ನ ನೆರವೇರಿಸುವಂತೆ ಮುನ್ನಡೆಸುತ್ತೀ. ಅದಕ್ಕೋಸ್ಕರ ಸ್ತೋತ್ರಗಳು. ಈ ವಾಕ್ಯಾನುಸಾರವಾಗಿ ನನ್ನನ್ನು ಕೇಳ್ತಾ ಇರುವಂಥ ನಿನ್ನ ಮಕ್ಕಳನ್ನು ಆಶೀರ್ವದಿಸು ಕರ್ತನೆ. ಅಭಿಷೇಕವನ್ನು ಕಾದುಕೊಳ್ಳುವುದಕ್ಕೂ ನೀನು ನೇಮಿಸಿರುವಂಥ ಕಾರ್ಯಗಳನ್ನು ನೆರವೇರಿಸುತ್ತಾ ಜೀವಿಸುವುದಕ್ಕೂ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ನಿನಗೆ ವಿಧೇಯರಾಗಿ ನಡೆದುಕೊಳ್ಳುತ್ತಿರುವಂತಹ ಪ್ರತಿಯೊಬ್ಬೊಬ್ಬರೂ ಕೂಡ ಈ ವಾಕ್ಯದ ಆಶೀರ್ವಾದವನ್ನು ಹೊಂದಲಿ. ಜಯದ ಮೇಲೆ ಜಯವನ್ನು, ಆಶೀರ್ವಾದಗಳನ್ನು, ಸಮೃದ್ಧಿಯನ್ನು, ವಿಸ್ತಾರಗಳನ್ನು, ಬಿಡುಗಡೆ, ಸಂತೋಷವನ್ನು ಅನುಭವಿಸಲಿ ಕರ್ತನೆ. ನಿನ್ನಲ್ಲಿ ಸಂತೋಷಿಸುವಂತಹ ಕಾರ್ಯಗಳನ್ನು ಮಾಡು. ನಿನ್ನ ಅರ್ಥೆಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಅದನ್ನ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುದ್ದಿಗನ ಮಾನ್ಮಿಳಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತ ನಮ್ಮ ತಂದೆಯೇ, ಆಮೇನ್, ಆಮೇನ್.